ನಮಸ್ಕಾರ gamers, welcome back to another video. So ಇವತ್ತು ನೋಡಿ ಭಾರಿ ಖತರ್ನಾಗ್ ಆಗ್ತಿದ್ರಿ, ಯಾಕಂದ್ರೆ ನಾವು ಇವತ್ತು ನಾವು ಏನಾಗಪ್ಪ ಅಂದ್ರೆ ಗೇಮ್ನಾಗ ಸು ಫ್ರೊಮ್ ಸೋ ಅಂದ್ರ ಸೋಮೇಶ್ವರದ ಸುಲೋಚನಾ ನಮ್ಮ ಮೈಯಾಗ ಬಂದಾಡ್ರಿ. ಇವತ್ತ ನಾ ಹಂಗ ಗೇಮ್ ಪ್ಲೇ ಮಾಡ್ತೇನಿ. ಸೊ ಗೈಸ್, ಎಲ್ಲರೂ ಡಬಲ್ ಟ್ಯಾಪ್ ಮಾಡ್ಕೊಂಡು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತೆ ಎಂಜಾಯ್ ಮಾಡ್ರಿ. ಎಡಿಟಿಂಗ್ ಆಗ್ಲಿ ಗೇಮ್ ಪ್ಲೇ ಆಗಲಿ ಎಲ್ಲದಕ್ಕೂ ಎಂಜಾಯ್ ಮಾಡ್ರಿ. ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಯಾರ್ಯಾರು ಪಿಕ್ಚರ್ ನೋಡಿರಿ, ಯಾರ್ಯಾರು ಇನ್ನೂ ತನಕ ನೋಡ್ಬೇಕು ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಮೈಯಾಗ ಯಾರದಾರ?
ಸೋಮೇಶ್ವರ ಸುಲೋಚನಂತೆ.
ಇವತ್ತಿನ ಗೇಮ್ ಪ್ಲೇ ನೋಡಿ ಆ ಸುಲೋಚನಾ ಅಕ್ಕನು ಎದುರು ಹುಚ್ಚು ಇವಾಗ ಹಂಗ ಗೇಮ್ ಪ್ಲೇ ಮಾಡ್ತೇನೆ ರೀ ಗೈಸ್. ಹಂಗರಿ ಗೈಸ್, ನಮ್ಮ ರಾಜ್ಬಿ ಶೆಟ್ಟಿ ಅವರು ಡೈರೆಕ್ಟರ್ ಅವ್ರು ಫುಲ್ ಖುಷಿ ಆಗಿರ್ತಾರ. ಅವ್ನು ಅವ್ನು ಏನು ಪಿಕ್ಚರ್ ಓಡಾತಿತ್ತಪ್ಪ ಅವ್ನು ಅವ್ನಂತ ಹೆಂಗ್ ಖುಷಿ ಆಗಿರ್ತಾರಂದ್ರ ಹ
ನಡ್ರಿ ನಡ್ರಿ. ಮಳೆ ಇಲ್ಲ ಬೆಳೆ ಇಲ್ಲ, ಜನಕ್ಕೆ ಉಣ್ಣಕ್ಕೆ ಉಡಕ್ಕೆ ಕಷ್ಟ ಅಂತ ತಿಳ್ಕೊಂಡಿದ್ರೆ ನಮ್ ಟೆಂಟ್ಗೆ ಹೌಸ್ಫುಲ್ ಕಲೆಕ್ಷನ್. ಅಪ್ಪ ಪರಮಾತ್ಮ, ಕನ್ನಡ ಸಿನಿಮಾಗಳು ಚೆನ್ನಾಗ್ ಓಡ್ಲಪ್ಪ.
ಆದ್ರೂ ಈಗ ಗೈಸ್ ಇಲ್ಲಿ ಭಾಳ ಜನ ಹೇಳದಾರ, ಅಲ್ಲಿ ಲಕ್ಷ ಕೊಡ್ಬೇಕಾಕೈತಿ. ಯಾಕಂದ್ರೆ ಭಾಯ್ ಚಡ್ಡಿ ಹಿಡಿದಾರು ಭಾಯ್ ನನ್ನ ಮೈಯಾಗ ಚಲೋ ಚಲೋ ಚೆನ್ನಾಗ ಬಿಡ್ರಿ, ನಾ ಟೆನ್ಷನ್ ತಗೊಳುದು. ಆದ್ರೂ ಇವ ಯಾರು?
Hello sir, how can I help you?
English.
ಮೈಯೆಲ್ಲ ಮುಟ್ಲಿಕ್ಕೆ ನೋಡ್ಬೇಡಿ. ಚಿಕ್ಕರ್ತನ ನಮ್ಮ ನನ್ನ ಕರಾಟೆ ಕ್ಲಾಸಿಗೆ ಸೇರಿಸಿದ್ರು.
ಅಯ್ಯಪ್ಪ, ಕರಾಟೆ ಕ್ಲಾಸ್ ಅದಕ್ಕೆ ಈ ನಮನೆ ಹೊಡಿತೀವಿ ನಾವು. ಹಲ್ಕತ್ ಸೋನಿಯಾ ಕ್ಲಾಸ್. ಸೋನಿಯಾಗ ಯಾಕೆ ಹಾಕೊಂಡು ಭಾಡ್ಯಾ? ಏ ಭಾಡ್ಯಾ, ಏ ಬಾಬಾ, ಯಾಕೆ ಮಮ್ಮ ಕರಾಟೆ ಕ್ಲಾಸ್ ಕಲ್ತ್ರ ಸೋನಿಯಾ ಹಾಕೋಬೇಕು ನಿನಗ? ಬೈ ಇವ ಯಾರು ಡಬಲ್ ಹಾಕ್ತಾರ? ಬಾಯ್ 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 ಯೋ ಬಾಯ್ ಯೋ ಬಾಯ್.
ಮಕ ಮುಚ್ಕೊಂಡು ಓಡಾಡೋಕ್ ತಿಕ್ಕ ಮುಚ್ಕೊಂಡು ಮನೇಲಿರೋ ಲಡಕ ಬಾಯ್.
ಮತ್ತೇನ್ರಿ ಗೈಸ್ ಇವ ಹಾ ಸುಲೋನ ಸುಲೋಚನ ಅಕ್ಕ ಮುಂದೆ ಇಟ್ಟು ನಾಟ ಡಬಲ್ ಹಾಕ್ತಾರ ಬಾಬಾ. ನೀ ಡಬಲ್ ಹಾಕ್ತಾರ ಹಲೋ ಬಾಯ್. ಹಾ ನಿನ್ನ ಅವನು ಅವ್ವ ಹಲೋ ಬಾಯ್ ಅಂದ ಹಲೋ ಅಂಟಿ ಬಂದ್ಲು ಆಕಿ. ನಾವು ಯಾರು ಪಾಯ್ಕಿ ಏ ಅಕ್ಕ ಸಾಯ್ಬಿ ನಿಮ್ಮ ಅವನ ಅವ್ವ ಹೋದ್ಲು ಮಾರ್ಯ ಆಕಿ. ನಾವು ಏನು ಮಾರ್ಯ ತೇಜಸ್ ಅಕ್ಕ ಯಾಕೆ ಬೇಕ? ನಿನ್ನ ಏನ್ ತೇಜಸ್ ಐತಕ್ಕ ನಿನ್ನ ಮೈಯಾಗ? ಅಬ್ಬಾ ಬಾ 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 ಲೇ ಲೇ ಲೇ, ನಿಮ್ಮ ಅವ್ರು ಯಾರ್ಯಾರು ಅದಿರ್ಲಿ ನೀವು ಚೊಗ್ಗು ಟೀಮ್ ಪಟ್ಟು ಅಬ್ಬಾ ಬಾ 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 ಗೇಮ್ ಪ್ಲೇ ಹಲಿ ಲಿ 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 ಛೀ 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 ಗೇಮ್ ಪ್ಲೇ ಹಾ ಹೌದ್ ಅನ್ಬೇಕು. ನನ್ನ ಮೈಯಾಗ ಯಾರು ಅದಾರಂತ ಈಗ ನೀವು ಗೊತ್ತಾಗ್ಬಿಡ್ತೈತಿ ಹಿಂಗ್ ಮಾಡಿದ್ರೆ. ಯಾರು ಹೇಳ್ರಿ?
ಸೋಮೇಶ್ವರ ಸುಲೋಚನಂತೆ.
ಸೊ ಗೈಸ್, ನಾ ಇಲ್ಲಿ ಡ್ರಾಪ್ ಮೇಲೆ ಡ್ರಾಪ್ ತರ್ಸಾದೇನ. ಆದ್ರೆ ಇಲ್ಲಿ ಹುಕಾಂಗ್ ಆಗಿ ಒಬ್ಬ ಸೈಲೆಂಟ್ ಆಗಿ ಎಷ್ಟ್ ಚಂದ ಬರತ್ತ ನೋಡು ಇವ ಹುಕಾಂಗ್ ಭಾಡ್ಯ. ಇಲ್ಲಿ ಬಾ ಇಲ್ಲಿ ತಮ್ಮ, ನೀ ಹುಕಾಂಗ್ ಆಗ ಏನಾಗ ನಂಗೆ ತಿಳಿದ್ ಬಿಡ್ತೈತಿ, ಹೆಡ್ ಶಾಟ್ ತಿಳಿದ್ ಬಿಡ್ತೈತು ಕಕ್ಕ, ತಿಳಿದ್ ಬಿಡ್ತೈತಿ. ಅಬ್ಬಾ ಇವತ್ತು ಹೆಡ್ ಶಾಟ್ ಹೆಡ್ ಶಾಟ್ ಮೇಲೆ ಹೆಡ್ ಶಾಟ್ ಹೊಡಿತೇನೆ ರೀ ಜೊತೆ ಎಸ್ ಬಿಡಿ ಆಡ್ಸೊಂಬರ್ರಿ ಅವ್ನು ಅವ್ನು. ಯಾಕಂದ್ರೆ ನಾವ್ ಯಾರು ಹೇಳ್ರಿ, ಊರಿಂದ ಯಾರು ಹೇಳ್ರಿ ನಾವು?
ಇವರು ನಮ್ಮೂರಿನ ರವಿ ಅಣ್ಣ.
ಸೊ ಗೈಸ್, ಇಲ್ಲಿ ಫೈನಲಿ ಸುಲೋಚನಾ ಅಕ್ಕ ಏನ್ ಮಾಡ್ಯಾಳ ಅಂದ್ರೆ ಹಿಟ್ಲಿಸ್ಟ್ ಮಾಡ್ಕೊಂಡು ಮುಂದ್ ಹೊಂಟಾಳ ಹೊಂಟಾಳ. ಓ ಬಾಬಾ, ಓ ಅಪ್ಪ ಗೋ ಬಾಬಾ, ಯಪ್ಪ ಬಾಬಾ ಬಂದ ಮತ್ ಮನಿಗ್ ಹೋದ ಲೋ ಬಾಬಾ. ಏನ್ ಬಾಬಾ ನೀ ಹಿಂಗ್ಯಾಕ್ ಮಾಡ್ತೀವೋ ಬಾಬಾ? ಹ್ಮ್ ಕುಡದ್ ನಿಶಾ ಆಗಿ ಎಲ್ಲೆಲ್ಲಿ ನಿಂದಿರ್ತೀವೋ ಬಾಡ್ಕೋ? ಹಾ ಎಲ್ಲಿ ನಿಂದ್ರತಿ? ಹಾ ಇಲ್ಲಿ ಎನಿಮಿ ಬರ್ತಾರ, ಹಿಟ್ಲಿಸ್ಟ್ ಮಾಡ್ಕೋತಾರ, ಅಷ್ಟು ಪರಿಜ್ಞಾನ ಇಲ್ಲಿ ನಿನಗ. ಊರು ಬಾಡ್ಕೋ ಮಾವ ಅಂತ ಬಾವ ಅಂತ ಬಾವ ಬರ್ರಿ. ಇಲ್ಲಿ ಫೈನಲಿ ಬಾವನ್ ಚಡ್ಡಿ ಹರಿತು. ಮುಂದ್ ಹೋಗುನೀಗ ಮತ್ತೆ ಯಾರ್ಯಾರು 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 ಸಿಗ್ತಾರೆ ಎಲ್ಲಾರ್ದು ಚಡ್ಡಿ ಹೊರಂ ಬರ್ರಿ. ಮೊದ್ಲ ಸುಲೋಚನಾ ಅದು ಸೋಮೇಶ್ವರಂ ಸುಲೋಚನ. ಹಿಂಗೈತಿ ತಮ್ಮ ಪೂರ್ ಪವಾಡ ಪುರುಷನ. ಈಗ ನೋಡ್ರಿ, ನಿಮ್ಮ ಮೂವತ್ನಾಲ್ಕು ಜನ ಇಪ್ಪತ್ತೊಂಬತ್ತು ಕಿಲೋ ಮಾಡೀನಿ. ಮಸ್ಕಿರೇನ ಎಲ್ಲಾರ್ದು ಹರಿದು ಹನ್ನೆರಡು ಮಾಡೀನಿ. ಬರ್ರಿ ಬರ್ರಿ, ತೋರಿಸ್ತೇನೆ ಬರ್ರಿ ನಿಮಗೆ. ಸೊ ಫೈನಲಿ ಗೈಸ್ ಇನ್ನೊಂದು ಹಿಟ್ ಲಿಸ್ಟ್ ಮಾಡ್ಕೊಂಡು ಫ್ಯಾಕ್ಟ್ರಿ ಅದ ಹಿಟ್ ಲಿಸ್ಟ್ ನೋಡ್ಬೋದು ನೀವು. ಮತ್ತೆ ಇಲ್ಲಿ ನಾವು ಈಗ ಅರ್ಸನಲ್ ಲೂಟ್ ಹೊಡಿನು. ಅರ್ಸನಲ್ ಚಾವಿ ತೊಗೊಂಡೆ ಆದ್ರ ಬಾ. ಅಯ್ಯ ಏ ಬೈ, ಅವ ಅಲ್ಲಿದ ನೀವು ಯಾರು? ಮತ್ತೆ ಎನಿಮಿ ಬಂದ್ರು, ಎನಿಮಿ ಬಂದ್ರು, ಬಾಬಾ ಬಾಬಾ ಬಂದ್ರು ಎನಿಮಿ ನೋಡು ಅಲ್ಲಿ. ಓಹಾ ಯಪ್ಪ, ಈ ಯಾವ ಭಾವ ರೋಮಮ್ಮ, ಈ ಭಾವ ಯಾರಿಗೆ? ಈ ಭಾವ ಒನ್ ಏಯ್ಟಿ ಒನ್ ಹೆಡ್ ಭಾವ. ಏ ಭಾವ ಹಡ್ಸಿಗೆ ಯಾರ್ಲಿ ಅವ್ವ? ಅಯ್ಯೋ ಇಲ್ ಬೇ ಅವ್ವ ಹೊಡಿ ಅವಂಗ ಅವನು. ಏ ಭಾಯ್, ಏ ಭಾವ ಅಲ್ಲೋ ಯಪ್ಪ, ಯಾರು ಕಪ್ಪ ಇಡೀ ನಿನ್ ಮುಕ್ಳಾಗ ಚಿಪ್ಪ ಬಾ ಇಲ್ಲಿ ಬಾಳ್ಕೋ ಕಪ್ಪ ಅಂತ ಕಪ್ಪ. ಅಯ್ಯೋ ಕಪ್ಪನ್ ಕಡೆ ಕುಂಡ್ಯಾಗ ಹಾಕೊಂಡು ಇಂಜೆಕ್ಷನ್ ಬಾಬಾ ನೋವು ಆಗುದಿಲ್ಲ ನಿಮ್ಗೆ. ಹಾಕೊಂಡು ಹಾಕೊಂಡು ಕೊಡಿ ಇಂಜೆಕ್ಷನ್ ಕೊಡಿ, ನಿಮಗೆಲ್ಲ ಸಾಲುದಿಲ್ಲ ಅದು. ದೆವ್ವ ಕಟ್ಟ ಹೊಕ್ಕೋತಾವ ಬರಬ್ಬರ್. ಸುಲೋಚನ ಬಂದಾಳ ಮೈಯಾಗ, ಹಾ ನನಗೆ ನೆನಪಿರ್ಲಿ. ಮುಂದೊಬ್ಬ ಎನಿಮಿ. ಓಕೆ, ಏನು ಪ್ಲಾನ್ ಮಾಡತ್ತಾನ ಹುಡುಗ, ಇಬ್ಬರದಾರ. ಓಕೆ, ನಾವು ಫಸ್ಟ್ ಅರ್ಸನಲ್ ತೊಗೊಂಡು ಗೈಸ್. ಅರ್ಸನಲ್ ನೆಕ್ಸ್ಟ್ ಸೈಲೆನ್ಸರ್ ತೊಗೊಂಡೆ ಮತ್ತೆ ಫೈಟ ಫೈಟ್ ಮಾಡೋದು. ಆ ಭಾವ ಒನ್ ಏಯ್ಟಿ ಒನ್ ಆ ಭಾವ ಆಡ್ಸಿಕ ನೋಡು ಇಲ್ಲಿ, ನೋಡು ಇಲ್ಲಿ ಚಪ್ಪಲ್ ತೊಗೊಂಡು ಹಿಡೀರು ಅವಂಗ. ಫಸ್ಟ್ ಅರ್ಸನಲ್ ತಗೊಂಬರ್ರಿ. ಸೊ ಫೈನಲಿ ಅರ್ಸನಲ್ ಲೂಟ್ ಹೊಡೆದೇನು. ಬಟ್ ಎನಿಮಿ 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 ಏ ಬೈ ಇನ್ನೊಬ್ಬ ಯಪ್ಪ ಯಪ್ಪ ಇಬ್ಬರು ಅದಾರ ಇನ್ನೂರು. ಅಲ್ಲ ಇಷ್ಟಿ ಮಾಕ ಯಾರಪ್ಪ ಇವ? ಇವ ಯಾರು ಇವ? ಯಪ್ಪ
ಇವರು ನಮ್ಮೂರಿನ ರವಿ ಅಣ್ಣ.
ನಿನ್ನ ಮಗುವ ಸವಿತಾ?
ಸರಿತಾ.
ಹಾ, ಹೆಣ್ಣು ಮಗುವ.
ನಾನು ಸರಿತಾ ರವಣ್ಣ.
ಬ್ರೋ ಆಕ್ಚುಲಿ ರವಿ ಅಣ್ಣ ನಾ ಅಲ್ಲ, ಇಲ್ಲಿ ಮುಂದೆ ಸಿಕ್ಕ ನೋಡು ರವಿ ಬಾರ್ ಅಂತ. ಯಪ್ಪ ಯಾವ ಬಾರು ಮಾರ್ರೆ, ಯಾವ ಬಾರು ಯಪ್ಪ, ಅವ್ನು ರಿವೈವ್ ಮಾಡಕ್ ಹೋಗ್ಯನ್ಪ ನೀ? ಇಲ್ಲೋ ಬಾದಾನು ಮಾರ್ಯ, ನಾ ನೋಡೇನು ಅವ್ನ್ ಎಲ್ಲಿ ಹೋದಾರು. ಓಕೆ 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 ಓಕೆ, ಇಲ್ಲೇ ಬರತಾನ ಬರ್ತಾನ ಬರ್ತಾನ ನೋಡು, ಬಂದ ನೋಡು ಬಂದ ನೋಡು. ಏ ಇಲ್ಲಿ ಬಂತ ಬಾರು, ಇಲ್ಲಿ ಜೋಕ್ಮಾರ ಬಾ ಇಲ್ಲಿ ಬಾ ಇಲ್ಲಿ. ಅಲ್ಲಿ ಇಲ್ಲಿ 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 ಎಲ್ಲಿ ನೋಡ್ತಿಪ್ಪ ಇನ್ನ ನೀ ಯಾರಪ್ಪ? ರವಿ ಆದ್ರೆ ನಿಮ್ದು ಲೆಫ್ಟ್ ಹ್ಯಾಂಡ್ ಸತೀಶ.
ಇವರು ರವಿ ಅಣ್ಣನ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ.
ಅಮ್ಮ, ರವೀಣ ಇದ್ದಾರೆ, ನೀವು ಎಷ್ಟು ಸಲ ಬೇಕಾದರೂ ಸ್ನಾನ ಮಾಡಿ, ರವೀಣ ನೋಡ್ತಾರೆ.
ಸ್ವಲ್ಪ ನಮ್ಮ ಸ್ಟೋರಿನಾಗ ಚೇಂಜ್ ಏನಪ್ಪ, ಅವ ಸತೀಶ ಇವ ಸೌರವ, ಎರಡು ಎಲ್ಲ ಒಂದೇ ಎಸ್ ಎಸ್ನ್ಯಾಗ ಬರ್ತಾವ. ಇರ್ಲಿ ಹಗ್ಗವ್ ನವನ್ ಬರ್ರಿ ಇಲ್ಲಿ. ಏನ್ ಮಸ್ಕಿರಿ ಹೊಂಟಪ್ಪ, ಇನ್ನೂ ಒಂಬತ್ತು ಕಿಲೋ ಆಗ್ಯಾವ. ಇಲ್ಲಿ ಹಿಟ್ ಲಿಸ್ಟ್ ಲಾಸ್ಟ್ ಒಬ್ಬನ ಉಳಿದಿರ್ಬೇಕಂದ್ರೆ ಮೂರ್ ಜನ ತೊಗೊಂಡೆ ನಾ. ಚಡ್ಡಿ ಹರಿದು ಹನ್ನೆರಡು ಮಾಡಿದೆ ಬೈ. ಸುಲೋಚನಾ ಫ್ರಮ್ ಸೋಮೇಶ್ವರ. ಹಾ ಚಡ್ಡಿ ಹರಿಯುದಂತೂ ಪಕ್ಕಾ ಹೇಳಾತೀನಿ. ಮುಂದೆ ಯಾರು ಸಿಗ್ತಾರ ನೋಡುಂ ಬರ್ರಿ ಇಲ್ಲಿ.
ಇದು ನಮ್ಮ ರಿಕ್ಷಾದ ಚಂದ್ರಣ್ಣ. ಎಳಿಯದು
ಹಾ, ಹೇಳಿದ್ರೆ ಹುಡಿ ಆಗುದಿಲ್ಲ. ಬೋಟಿ ಒಂದೊಂದೇ ಕೈಗೆ ಸಿಕ್ಕಿಸಿ ಈಗ ತಿನ್ಬೇಕು.
ಹಲೋ ಆಟೋ ರಾಜ ಅಣ್ಣ, ನಮಸ್ತೆ ಅಣ್ಣ, ನಮಸ್ತೆ. ಏನು ಮಾಡತ್ತಿ ಅಣ್ಣ ಅಲ್ಲಿ? ಅಯ್ಯೋ ಸಿಗ್ಲಿಲ್ಲ ಅಣ್ಣ ನಿನಗೆ, ಪ್ಯಾಸೆಂಜರ್ ಸಿಗಾತಿಲ್ಲ ಅಣ್ಣಾಗ, ಅದಕ್ಕೆ ಸುಸೈಡ್ ಮಾಡ್ಕೊಳ್ಳ ನಿಂತಿದ್ದ. ನಾನ ಹೊಡೆದ ಪೂಲ್ ಇಲ್ಲಿ ಪೂರ ಟೀಮ್ ವೈಪೌಟ್ ಮಾಡಿದ್ರಿ ಗೈಸ್. ಎಲ್ಲ ಹಿಟ್ಲಿಸ್ಟ್ ಕಡೆ ನಾಲ್ಕು ನಾಲ್ಕು ಮಂದಿ ಸಿಗಾತಾರ, ಭಾರಿ ಖುಷಿ ಆಗತೈತಿ ನನಗಂತೂ ಭಾರಿ. ಆದ್ರ ಭಾವಾಗ ಭಾಳಿ ಭಾರಿ ಡೇಂಜರ್ ಬಿತ್ರಿ ಗೈಸ್. ಈ ಇವ್ ಸುಲೋಚನಕ್ಕ ಏನ್ ಬೇವ ಬಂದವ್ರಿಗೆಲ್ಲ ಭಾವ ಭಾವ ಬಂದ್ರು ಭಾವ ಬಂದ್ರು ಅಂತ ಚಾಲೂನು ಮಾಡ್ಯಾನ್ರಿ ಪೈಕಿ ನವನಿಕೆ. ಬರ್ರಿ ಬರ್ರಿ ಪಟ ಪಟ ನೆಕ್ಸ್ಟ್ ಹಿಟ್ ಲಿಸ್ಟ್ ಮಾಡ್ಕೊಳ್ಳು. ಅಯ್ಯೋ ನಾವು ಹಿಟ್ ಲಿಸ್ಟ್ ಮುಗೀತಲ್ಲೋ ಮಾರ್ಯ. ಎರಡು ಚಾನ್ಸ್ ಮೊದಲ ಐದಾರು ಚಾನ್ಸ್ ಕೊಡ್ತಿದ್ರು ಲೋ ನಿಮ್ಮ ಅವ್ರ, ಈಗ ಯಾಕ್ಲಿ ಎರಡು ಚಾನ್ಸ್? ಪಟ ಪಟ ಬರ್ರಿ ಗೈಸ್, ಈಗ ನೆಕ್ಸ್ಟ್ ಕಡೆ ಹೋಗುನು, ಏನಾಕೈತ್ ನೋಡುನು. ಸೊ ಗೈಸ್ ಫೈನಲಿ ಒಬ್ಬ ಎನಿಮಿ ಸಿಕ್ಕ ನೋಡ್ರಿ ಇಲ್ಲಿ.
ಹುಟ್ಟಹಬ್ಬದ ಶುಭಾಶಯಗಳು ಚಪ್ರಿ ರವಿ ಅವ್ರಿಗೆ.
ನಮ್ಮ ಅಣ್ಣನ ಹೆಸರೆತ್ ಮಾತಾಡ್ತೀಯ? ಕಬ್ಬಣ ತೋರಿಸಿ ಕೆಳಗಡೆಯಿಂದ ಮೇಲೆ ಕೆತ್ತಿದ್ರೆ ಗೋವಾಳ ಹರಿದ ಬಿಡ್ಬೇಕು. ನೇ.
ಏ ಬೈ ಏ ಬೈ ತಪ್ಪಾತು ಬೈ. ಏನು ಬೈ ಗೋವಾಳ ಗಿಮಾಳ ಏನೇನೋ ಹರಿತಾನ ತನ್ನಲ್ಲೋ ಇವ್ ಅವ್ನು ಬಾಡ್ಕೋಲೇ. ನಾ ಯಾರು ಗೊತ್ತೇನ್ಲೇ? ಏ ಬಾಬಾ ಯಾಲು ಮಲ್ಲಿಕಾ ಮಲ್ಲಿಕಾ ಯಪ್ಪ ಮಲ್ಲಿಕ ಅಂತಲ್ಲಿಕ ಯಾರಪ್ಪ ಇದು? ಹಿಂದಿಂದ್ರ ಹೊಡ್ದಾವ ಈಗ. ಅಲ್ಲಲ್ಲಿ ಹಿಂದಿಂದ್ರ ಯಾಕೆ ಬರ್ತಿರ್ಲಿ? ಏ ದಮ್ ಇದ್ರ ಮುಂದಿಂದ ಬಾಲೇಲೇ ಬಾರೋ ಮಂತು. ಅಯ್ಯೋ ನಿನ್ನ ಬಾಯಾಗ ತುಂತು. ಇದು ಯಾರಿಗೆ ಹೊಡೈತಿತ್ತು ಇದು ಕೂಸು? ಅಲ್ಲಿ ಇಲ್ಲಿ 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 ನೋಡು ಹೂಸು. ಅಬಾಬಾ ಏನಿದೆ ಎರಡೆರಡು ನಿಮಿಷ ತಗ್ಗೋ ಇದಕ್ಕಿಲ್ಲ ನನಗೆ ತೊಗ್ಗೋ. ನಾವು ಝೋನ್ಲಿ ಸತ್ತಿರ್ಬೇಕಿದ್ದು ಬಾಡೆ. D J P K hmm P K ನಿನ್ ಮಡಿಚ್ ಕುಂಡ್ಯಾಗ ಹಾಕೋದ ಡಿ ಕೆ ಊರ್ ಬಾಡ್ಕೋ. ಆ ಬರ್ರಿ ಗಾಯ್ಸ್, ಇಲ್ಲಿ ನೋಡ್ದ ನೋಡ್ದ ಹದಿನಾಲ್ಕು ಕಿಲ್ ಓ ಪಿ ಕಿಲ್ಸ್. ಇಲ್ಲಿ ಭಾರಿ ಮಸ್ಕೀರಿ ಮಾಡ್ಕೊಳತ್ತೀವಿ. ಬರ್ರಿ ಬರ್ರಿ let's go. Video ಇಷ್ಟ ಆಗತ್ತಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ತನಕ ಯಾರು ಮಾಡಿಲ್ಲ ಪಟ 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 ಮಾಡ್ಕೊರಿ. ಬರ್ರಿ ಕಂಟಿನ್ಯೂ ಮಾಡೋಣ ಗೇಮ್ ಪ್ಲೇಗೆ. ಸೊ ಗೈಸ್ ನಾನು ಅಂಬಾರಿ ತಗೊಂಡು ಸೀದಾ ಪೋಚಿನಾಕಿಗೆ ಹೊಂಟೇನೆ. ಯಾಕಂದ್ರೆ ಪೋಚಿನಾಕ್ನಾಗ ಲಾಸ್ಟ್ ಝೋನ್ ಆಗತೈತಿ. ಬಟ್ ಇಲ್ಲಿ ಬಾಜು ಗಾಡಿ ಹೊಂಟೈತಿ. ಯಾರಪ್ಪ ಇವ ಭಾವ? ಸೊ ಗೈಸ್ ಈ ಮ್ಯಾಪಿನ ಲಾಸ್ಟ್ ಭಾವ ನೋಡ್ರಿ ಇವ. ಸೊ ಗೈಸ್ ಪಡ ಪಡ ಇವಂಗ ಹೊಡ್ಕೊಂಡು ಓ ಪಿ ಟೀಮ್ ಬರ್ರಿ let's go. ಇಲ್ಲಿ ನೋಡ್ತಾ ನೋಡ್ತಾ ಅಂದ್ರೆ ಹದಿನೈದು ಕಿಲ್ ಆಗ್ಯಾವ. ಬರೀ ಇನ್ನೂ ಹನ್ನೆರಡು ಜನ ಅದಾರ. ಏನ್ ಎಷ್ಟು ಕಿಲ್ ಆಗ್ಬೋದ್ರಿ ಗೈಸ್? ಯಾಕಂದ್ರೆ ಟೈಟಲ್ನಾಗ ಇಪ್ಪತ್ತೊಂಬತ್ತು ಹಾಕೇನಿ ಮತ್ತು ನಿಮಗೆ ತಲೆ ತಿನ್ನತೇನೆ ಅಂತ ತಿಳ್ಕೊಬೇಡ್ರಿ. ಬರ್ರಿ ಬರ್ರಿ ಮುಂದೆ ನೋಡಲಿ. ಅಬಾ ಬಾಬಾ ಬಾಬಾ ಬಾ ಯಪ್ಪ ಯಪ್ಪ ಇಲ್ಲಿಂದ್ರ ಓಡ್ಬೇಕು ಓಡ್ಬೇಕು. ಏ ಥರ್ಡ್ ಪಾರ್ಟಿ ಕೆತ್ತ ನಾನು ಥರ್ಡ್ ಪಾರ್ಟಿ ಕೆತ್ತ ಬ್ಯಾಡ್ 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 ಬಾಬಾ ಬಾಬಾ ಗಾಡಿ ತಕ್ಕೊನಿ, ನೀನ್ ಗಾಡಿ ತಕೋ ಹೇಳತೇನಿ ಹೋಗ್ಬೇಡಿ. ನಿಂದ ಅಂಬಾರಿ ತಕೊಂಡು ಹೋಗ್ಬೇಡಿ, ಇಲ್ಲ ಅಂದ್ರೆ ಅಂಬಾರಿ ಜೋಡಿ ನಿನಗೂ ಅಲ್ಲೇ ಸಾಯಿಸ್ಬಿಡ್ತಾರ ಏನ, ನಿನ್ ಸತ್ಯಾನಾಶ ಮಾಡ್ತಾರ ಜೀವನ. ಅಯ್ಯೋ ಇವ
ಇದಕ್ಕಿಂತ ಮುಂಚೆ ಇಂಥ ದೊಡ್ಡ ಸಮಸ್ಯೆ ನಮ್ಮ ಊರಿಗೆ ಬಂದಿರಲಿಲ್ಲ. ಒಂದು ಒಳ್ಳೆ ಪ್ರೇತ ಬಿಡಿಸುವವರನ್ನ ಕರ್ಕೊಂಡು ಬರಬೇಕು.
ಮೈ ಯಾರಿಗೆ ದೆವ್ವ ಹಿಡ್ದು ನಿನಗೆ ಹಿಡ್ತೈತೆ, ನಾನೇ ಬಿಡಿಸ್ತೇನೆ ಬಾರೋ. ಅಷ್ಟಕ್ಕೆ ಅಷ್ಟು ಹುಡ್ಕೋದೇನು ಅವಶ್ಯಕತೆ ಐತೆ? ಅಷ್ಟು ದೊಡ್ಡ ಮೀಟಿಂಗ್ ಮಾಡಿ ನಾನೇ ಬಿಡಿಸ್ತೇನೆ ತಡಿಯೋ ಕಕ್ಕ ತಡಿಯೋ. ಏ ಭಾಯ್ ಅವನು ಸುಸೈಡ್ ಮಾಡ್ಕೋಕ ಹೊಂಟಲ್ಲೋ ಬಂದು ನಾ. ಏ ಭಾಯ್ ನಾ ಅದೇನು ನಾ ಅದೇನು ನಾ ಬಿಡಿಸ್ತೇನೋ ನಿನ್ನ ನಿನ್ನ ಏನಾಗೈತೆ ಹೇಳು ಬಾಯ್, ಕಷ್ಟ ಹೇಳಿ ಸಾಕ, ನಿನ್ನ ಚಡ್ಡಿ ಹರಿತೀನಿ. ಹಾ ಹೇಳಿ ನಿನಗನ. ಅವ್ವಾ ರೇ ಬಾ ರೇ ಬಾ ಬಾ ಇಲ್ಲಿ ನೋಡ್ಬೋದು ತಗೋ. ಅಜಯ್ ನಿಮ್ಮ ಅವನ್ಲೇ ನಂದ ಇಲ್ಲಿ ಜಯ್, ನಿಂದೇನಿಲ್ಲ ಅಜಯ್, ನೀ ಸುಮ್ ಮನಿಗೆ ಹೋಗೋ ಬಾಬಾ. ಹಾ ಇಲ್ಲಿ ಮೊದಲ ಸುಲೋಚನಾ ಫ್ರಮ್ ಸೋಮೇಶ್ವರ, ಆಕಿನ ಹೆಸರು ಮರ್ಯಾತನ. ಸೋಮೇಶ್ವರದ ಸುಲೋಚನಾ ಮೈಯಾಗ ಬಂದಾಳ. ಇನ್ನೈತಿ ಇನ್ನೈತಿ ಅಟ್ರುಗ ಐತಿ. ಹದಿನಾರು ಕಿಲೋ ಆಗೈತ್ರಿ ಗೈಸ್. ಬರೀ ಇನ್ನು ಆ ಎಷ್ಟ ಒಂಬತ್ತು ಜನ ಉಳ್ದಾರ್ರಿ. ಏನಿಲ್ಲ ಇಪ್ಪತ್ತೊಂಬತ್ತು ಕಿಲೋ ಹಾಕಾವೇನ್ರಿ? ನೋಡು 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 ಬರ್ರಿ ಲಾಸ್ಟ್ ತನಕ ನೋಡ್ತೀರಿ. Miracle miracle. So ಬರ್ರಿ ಗೈಸ್ ಫೈನಲ್ ಇಲ್ಲಿ ಫೈಟ್ ಆಗತೈತಿ. ಫೈಟ್ ಕಡೆ ನೋಡು, ಫೈಟ್ ಕಡೆ ಕಾನ್ಸಂಟ್ರೇಟ್. ಓ ಬೈ ಯಾರು ಬಿಡಿಸಿದ್ದು ದೆವ್ವ? ನಾನೇ ಬಿಡಿಸಿದ್ದು ನೋಡು. ಸಾರಿ ಬಾಬು ಬಾಬು ನಾನೇ ಬಿಡಿಸಿದ್ದೆ ಇಲ್ಲಿ ದೆವ್ವ. ಅಲ್ಲೇನ್ ಮಾಡತ್ತಿದ್ದು ಗ್ಲೂವೆಲ್ ಕಡೆ ದೆವ್ವ? ಏ ಬೈ ಗನ್ ಕೊಡು ಬೈ, ಕೈ ಕೈಯಾಗ ಇವನು ಅಪ್ಪ ಇವ್ನ ಚಡ್ಡ್ಯಾಗ ಬಾಂಬ್ ಹೋಗಿತ್ತಿದ್ದೆ ನಾ ಈಗ. ಆಹಾ ಬಾಬಾ ಅಯ್ಯೋ ಬಂದ ಬಿಟ್ಟ ಇವ ತಗೋ ಥರ್ಡ್ ಪಾರ್ಟಿನು. ಅಬಾ ಬಾಬಾ ಓಲಿ ಓಲಿ ಕೂಸ ಕುಡಿ ನನ್ನ ಹೂಸ ತಗೋ ಬನಾನ. ಇವನು ಕೆಳಗಿನ ಬನಾನ ಎರಡು ಸಿಪ್ಪಿ ತಕೊಂಡೆ ತಿಂದು ಬಿಡ್ತಾನೆ ನೋಡ. ತೂ ತಿಂತೇನೆ ನಾನು, ಚಿ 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 ತಿನ್ನುದಿಲ್ಲ ತಿನ್ನುದಿಲ್ಲ. ಯಾರಿಗ ತಿನ್ನಿಸ್ತೇನೆ, ನಿನಗ ತಿನ್ನಿಸ್ತೇನೆ ಬಾಡ್ಕೋ. ಏನ್ ಮಾತಾಡ್ತೀನಿ ನಾ ಚಿ ಬಾ ಚಿ ಹೇ ಥೂ ಥೂ ಎಲ್ಲಿದ್ಯೋ ಟ್ವೆಂಟಿ ಫೈವ್. ಹಾ ಹಿಂಗ್ಯಾಕೆ ಮಾತಾಡತ್ತೀವೋ ಬಾಬಾ? ಏನಾತ್ ನಿನಗ ಬಾಯಿ ಸುಲೋಚನ ಹಿಂಗೆಲ್ಲ ಮಾತಾಡೋದು ತಮ್ಮ? ನೀ ಹಿಂಗ್ ಹಿಂಗ್ ಮಾತಾಡಿದ್ರೆ ನಮ್ಮ ಮನೆಗೆ ಹೋಗ್ಬಿಡಿ. ಹಾ ಹೇಳತ್ತ ನೋಡ. ಬರ್ರಿ ಬರ್ರಿ ಲಾಸ್ಟಿಗೆ ಉಳಿದೈತಿ ಅಯ್ಯೋ ಆರು ಜನ. ಬರ್ರಿ ಅಲ್ಲಿ ಇದು ಹಚ್ಕೊಂಡ್ಬಿಡು ಬರ್ರಿ ಗೈಸ್. ಏನದ ಏನಪ್ಪ ಇದ್ರ ಅವನಿದ ಪೋರ್ಟಲ್ ಪೋರ್ಟಲ್ ಹಚ್ಕೊಂಡು ಸೀದಾ ಇನ್ನು. ಓಹೋ, ಪೋರ್ಟಲ್ ಹಚ್ಕೊಂಡು ಬದ್ಲಿ ನೋಡಿಲ್ಲಿ ಬಾಯ್, ಯಾರಪ್ಪ ನೀ?
ಈ ಕತೆ ಹೇಳ್ತಿರೋ ನನ್ನ ಹೆಸರು ಅಶೋಕ ಅಂತ.
ಓ ಅಶೋಕ, ಏನ್ ಮಾಡಕ್ ಬಂದಿಪ್ಪ ಇಲ್ಲಿ? ವಾ ಬಾಬಾ, ಏಳು ಸಿಸ್ ಅಂತ, ಏಳು ಸಿಸ್, ನಿನಗೆ ಏಳು ಮಂದಿ ಸಿಸ್ಟರ್ ಅದಾರ. ನೋ ಬಾಬಾ, ಡಿ ವಿ ಡಿ ಸಿಸ್. ಯಾಕಪ್ಪ ಶಿಷ್ಯ ಹಿಂಗ್ಯಾಕ ಮಾಡಕತ್ತಿ? ಬರ್ರಿ ಬರ್ರಿ, ಇಲ್ಲಿ ಇನ್ನು ಇನ್ನೂ ಮುಗ್ದಿಲ್ಲ, ಕತ್ತಿ ಮುಗ್ದಿಲ್ಲ, ಇನ್ ಇನ್ ಸ್ಟಾರ್ಟ್ ಆಕೈತಿ ಬರ್ರಿ. ಇನ್ ಸುಲೋಚನ ಹೆಂಗ ಕಳ್ ನೋಡ್ರಿ, ಇನ್ ಇನ್ ಫುಲ್ ಪವರ್ಫುಲ್ ಸುಲೋಚನಾ ಮೈಯಾಕ ಬಂದ ಒಬ್ಬೊಬ್ಬೊಬ್ಬ ಮ್ಯಾಲ ಬಂದಂಗ ನನಗ ಬಿತ್ತಲ್ಲ ಫಸ್ಟ್. ಯಾರಪ್ಪ ಅದು? ಆಹಾ ಆಹಾ ಹಾ ಕಂದ, ಯಾಕಪ್ಪ ಎಮ್ ಅಫ್ರಿದಿ ಮತ್ತು ಪಾಕಿಸ್ತಾನಿ ಪ್ಲೇಯರ್ಸ್ ಯಾವ್ದಕ್ ಬಂದಿರೋ ನಿಮ್ಮವ್ರ? ಆ ಇಲ್ಲೊಬ್ಬ ಅದಾನ. ಬಾಬಾ ಬಾಬಾ ಬಾಬಾ, ಏನ್ ಹುಡುಗರು ಏನ್ ಹುಡುಗರು, ಅಲ್ಲಿ ಇಲ್ಲಿ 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 ಸ್ವಲ್ಪ ಭಯ ಭಕ್ತಿ ವಿನಯ ಏನೂ ಇಲ್ಲಲ್ಲೋ ನಿಮಗ, ಹೊಟ್ಟಿಗೆ ಹೇಲ್ ತಿಂತೀರೋ ಬಾಬಾ ಬಾಬಾ ಬಾಬಾ. ಬರ್ರಿ ಬರ್ರಿ. ಓಹೋ, ತಾಜಾ ತಾಜಾ ತಗೋ. ಅಯ್ಯೋ seven six D V D, ನಿನಗೆ ಎರಡು ಸಲ ಹೊಡಿಲು, ಈ ಬಾಡ್ಯಾಗ ಎರಡು ಸಲ ಹೊಡಿಬೇಕು. ಏ ಹೋಗ್ಲಿ ಅಶೋಕ, ಯಾಕ್ಲಿ ಅಶೋಕ ನನ್ನ ಬೆನ್ ಹತ್ತಿಲಿ? ಸೊ ಗೈಸ್ ಬರ್ರಿ, ಇಲ್ಲಿ ಇಪ್ಪತ್ತು ಕಿಲ್ ಆಗೈತಿ, ಇನ್ನು ಏಳು ಜನ ಅದಾರ. ರಿವೈವ್ ಮೇಲೆ ರಿವೈವ್, ರಿವೈವ್ ಮೇಲೆ. ಮತ್ತೆ ನೋಡಿ ಇಲ್ಲಿ ರಿವೈವ್ ನೋಡು ನೋಡು, ಎಷ್ಟು ಚಂದ ಕಂದಗಳು ಎಳ್ಯಾತವ ನೋಡು. ಕೆಳಗೆ ಬರ್ರಿ ಬರ್ರಿ, ನಿಮಗೆ ಸುಲೋಚನದ ಪವರ್ ತೋರಿಸ್ತೀನಿ. ಇಲ್ಲಿ ನೋಡು ಬಾ, ಮತ್ತೆ ನನ್ನಂಗ ನನ್ನಂಗ ಮ್ಯಾಲ ಬರತ್ತೀನು. ಮ್ಯಾಕ್ಸ್ ಬೈ, ಮ್ಯಾಕ್ಸ್ ಪಿಕ್ಚರ್ ನೋಡಿದ್ಯೇನೋ? ತಗ್ಗು ಮ್ಯಾಕ್ಸ್ ಜೋಡಿ ಜೆಸ್ಸಿ, ನಿನ್ನ ಬಾಯಾಗ ನನ್ಗೆ ಹೇಸಿ. ಇಲ್ಲ ನೋಡು ಪಂಕೆ, ನಿನ್ನ ಮುಕ್ಳ್ಯಾಗ ಹಾಕೋದು ಪಂಕೆ. ಆಹಾ, ಮತ್ತೆ ಯಾರು ಯಾರಪ್ಪ, ಮತ್ತೆ ಯಾರಪ್ಪ ಬರುದಿಲ್ಲಿ? ಮತ್ತೆ ಯಾರೋ ಬರತ್ತಾರ. ಏ ಬೈ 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 ಬೈ, ಯಾರು ಅದು ಬೈ ಸಾಬ್? ಇಲ್ಲಿ ಮೂರು ಕಿಲ್ ಬಂದು, ಮೂರು ಕಿಲ್ ಬರ್ಬೇಕು, ನಂದು ಒಂದ್ ಕಿಲ್ ಬಂತ. ಇನ್ನೂ ಇವ ಇಬ್ರು ಬೈ ಭಾಳ ನಾಕ್ ಮಾಡೇನ, ಕಿಲ್ ಬರತ್ತಿಲ್ಲ ಬೈ. ಬೈ ಸುಲೋಚನಕ್ಕ ಏನ್ರ ಮ್ಯಾಜಿಕ್ ಮಾಡ್ಬೇ ಅಕ್ಕ, ಇಲ್ಲ ಕಕ್ಕ ತಿನ್ನಸ್ತಾರ ಬೇ ಅಕ್ಕ. ಇವ್ರು ಅಲ್ಲೂ ನೋಡಲಿ, ಅಲ್ಲಿ ಹತ್ತ ನೀನವ ಎಟ್ ಹಚ್ಚಿರ್ಲಿ ಎಟ್ ಹಚ್ಚಿರ್ಲಿ ಪೋರ್ಟಲ್. ಕೆಳಗು ಎನಿಮೆ ಅದಾನ, ಎಲ್ಲಿ ಎಲ್ಲಿ ಬೇಕಾದ್ರಲ್ಲಿ ಎನಿಮೆ ಅದಾರಲ್ಲೋಪ್ಪ. ಆಹಾ ತಗ್ಗು ಮ್ಯಾಕ್ಸ್ ರಿವೈವ್ ಯಾರ್ ತಗ್ಗು ಮಂತು, ನೀನು ಹೇಳಿದ್ದಲ್ಲೋ ತುಂತು, ಯಾಕಪ್ಪ ಮಂತು? ಆ, ಅಲ್ಲಿ ನೋಡು ಅಲ್ಲಿ ನೋಡು ಚಿದಂಬರ, ಯಾರಪ್ಪ ನೀ? ಅಪ್ರಿದಿ. ಅಯ್ಯೋ ಹೊಡೆದವ್ರಿಗೆ ಎರಡು ಸಲ ನಾಯಿ ಹೊಡಂಗ್ ಹೊಡ್ಯಾತನ ತಗ್ಗು. ಮತ್ತಿಬ್ರು ಹೇಳಿದ್ರ ನನ್ನ ಬಾಜು ಒಬ್ಬ ತಗ್ಗು ಬಾರೋ ಪಂಕೆ. ಅಯ್ಯೋ ನನ್ನ ತುಂಕೆ ಬಾರಪ್ಪ ತುಂಗೆ ಎಲ್ಲ ಇವ ಏನ್ ತಲಿ ತಿನ್ನತ್ತಾರ ಇವ್ರು ಅಟ್ಟೂರು ತಗ್ಗು. ಅಯ್ಯೋ seven six D V D, ನೀನು ನಾವುನಲ್ಲಿ ಡಿ ವಿ ಡಿ ತೊಗೊಂಡು ಮಡಿ ಕುಂಡ್ಯಾಗ ಹಾಕೋಲಿ. ಇದ್ಯಾರು ಇದು ನವೀನ್ ಕ್ಯಾಂಡಿಡೇಟ್? ಆಹಾ ಜೆಸ್ಸಿ, ಈ ಮೆಸ್ಸಿ ಫ್ರೆಂಡ್ ಅಲ್ಲ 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 ಬನಾನ. ಅಯ್ಯೋ ತಗ್ಗು ನಿತಿನ್ ರೋಮೋ. ಓ ಭಾಯ್ ಸಾಬ್, ಏನ್ ಗೇಮ್ ಪ್ಲೇ ಮಾಡಿದಿನ? ಚೀ twenty nine kill forty five bro. ಎಲ್ಲಿಂದ ಎಲ್ಲಿಂದ ಕಿಲ್ ಬಂದು ನನಗೆ? ಅಯ್ಯಯ್ಯಯ್ಯೋ, ಚೀ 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 ಚೀ, ನನಗಂತೂ ತಿಳಿಲಿಲ್ರಿಪ್ಪ, ಏನಾತ್ ನನಗಂತೂ ತಿಳಿಲಿಲ್ಲ. ಲಾಸ್ಟಿಗೆ ಹೆಂಗೆ ಅನ್ಸದ ನನ್ನ ಕಮೆಂಟ್ ಮಾಡ್ರಿ. ಎಷ್ಟೇ ಎಲ್ಲಿ ಅಂತ ಕಿಲ್ ಬಂದು ಗೊತ್ತಿಲ್ಲ. ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಸಿಗು ನೆಕ್ಸ್ಟ್ ವಿಡಿಯೋ ತನಕ ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಅನ್ಕೊಂಡು. Thanks watching. Next ಯಾವ ಪಿಕ್ಚರ್ ಮೇಲೆ ಮಾಡು ಹಿಂಗೆ ವಿಡಿಯೋ ಎಡಿಟ್ ಅದು ನನಗೆ ಕಮೆಂಟ್ ಮಾಡಿರಿ. Okay, bye bye guys.